ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದಲ್ಲಿ ನವೆಂಬರ್ ಡಿಸೆಂಬರ್ನಲ್ಲಿ ಚುನಾವಣೆ ಇದೆ, ವಿಧಾನಸಭಾ ಚುನಾವಣೆ. ಈಗ ಅಲ್ಲಿ ನಿತೀಶ್ ಕುಮಾರ್ ಅವರ ಸರ್ಕಾರ, ಎನ್ ಡಿ ಎ ಸರ್ಕಾರ, ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಅವರ ಮಿತ್ರಕೂಟದ ಸರ್ಕಾರ. ಆ ಸರ್ಕಾರವನ್ನು ಕೆಳಗಿಳಿಸಿ ತಮ್ಮ ಸರ್ಕಾರವನ್ನು ಮರುಸ್ಥಾಪಿಸಲಿಕ್ಕೆ ಲಾಲು ಯಾದವನ ಪುತ್ರ ನೈನ್ತ್ ಫೇಲು ಅನ್ಪಡ್ ಗಮಾರ್ ತೇಜಸ್ವಿ ಯಾದವ್ ಬಾಯಿಗೆ ಬಂದ ಹಾಗೆ ಜನರೆದುರಿಗೆ ವಾಗ್ದಾನಗಳನ್ನು ನೀಡ್ತಾ ಇದ್ದಾರೆ. ಈ ಚುನಾವಣೆಯ ಸಂದರ್ಭದಲ್ಲಿ ರಾಜಕಾರಣಿಗಳು ಏನು ಮಾತಾಡ್ತಾರೆ ಅನ್ನೋದರ ಕುರಿತಾಗಿ ಮತ್ತು ಅದರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕಾಗಿ ಭಾರತ ದೇಶದಲ್ಲಿ ಯಾವುದೇ ರೀತಿಯ ಕಾನೂನುಗಳಿಲ್ಲ. ಉದಾಹರಣೆಗೆ ಲೋಕಸಭಾ ಚುನಾವಣೆಯ ಸಂದರ್ಭ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಪ್ರತಿ ತಿಂಗಳು ನಾನು ಎಂಟೂವರೆ ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ, ಠಕಾಠಕ್ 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 ಅಂತ ಹೇಳಿದರು. ಚುನಾವಣೆಯಲ್ಲಿ ಗೆದ್ರೆ ಕೊಡ್ತೀನಿ ಅಂತ ಅವ್ರು ಹೇಳಿದರು, ಗೆಲ್ಲಲಿಲ್ಲ, ಅದು ಬೇರೆ ವಿಚಾರ. ಆದರೆ ಜನರಿಗೆ ಸುಳ್ಳನ್ನು ಹೇಳಿದರು ಅನ್ನುವುದನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ, ಅದರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಕಾನೂನು ಪ್ರಕ್ರಿಯೆಗಳನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಎರಡನೇದು, ಸಂವಿಧಾನವನ್ನು ಗಾಳಿಗೆ ತೂರಲಾಗುತ್ತದೆ. ನರೇಂದ್ರ ಮೋದಿ ಸರ್ಕಾರ ಬಂದುಬಿಟ್ರೆ ಸಂವಿಧಾನವೇ ಇರೋದಿಲ್ಲ, ಈ ದೇಶದಲ್ಲಿ ದಲಿತರು, ಹಿಂದುಳಿದ ವರ್ಗದವರು ಯಾರೂ ಇರೋದೇ ಇಲ್ಲ, ಸಂವಿಧಾನವೇ ಇರೋದಿಲ್ಲ, ಮನುಸ್ಮೃತಿಯ ಮೇಲೆ ಈ ದೇಶ ನಡೆಯುತ್ತೆ ಅಂತ ಇನ್ನೆಲ್ಲದ ಹಾಗೆ ರಾಹುಲ್ ಗಾಂಧಿ ಹೋದಲ್ಲೆಲ್ಲ ಭಾಷಣ ಮಾಡಿದರು. ಅದಾದಮೇಲೆ ನರೇಂದ್ರ ಮೋದಿ ಅವರ ಸರ್ಕಾರ ಬಂತು, ಸರ್ಕಾರ ರಚನೆಯೂ ಆಯಿತು, ಎನ್ ಡಿ ಎ ಸರ್ಕಾರ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಬಂದರು. ಆದರೆ ಅವತ್ತು ರಾಹುಲ್ ಗಾಂಧಿ ಹೇಳಿದ ಸುಳ್ಳಿಗೆ ಯಾವುದೇ ರೀತಿಯ ಶಿಕ್ಷೆಯನ್ನು ವಿಧಿಸಲಾಗಲಿಲ್ಲ. ಆ ರೀತಿ ಮಾತಾಡಿದ್ದಕ್ಕೆ ಆತ ಪ್ರಾಯಶ್ಚಿತ್ತವನ್ನು ಕೂಡ ಮಾಡಿಕೊಳ್ಳಿಲ್ಲ. ಏಕೆಂದರೆ ನರೇಂದ್ರ ಮೋದಿ ಬಂದ ಮೇಲೆ ಪಶ್ಚಿಮ ಬಂಗಾಳದಲ್ಲಿ ನಡೆದಂಥ ಚಟುವಟಿಕೆಗಳನ್ನು ನೋಡಿದರೆ, ಅಲ್ಲಿ ನಡೆದಂಥ ದೌರ್ಜನ್ಯವನ್ನು ನೋಡಿದರೆ, ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಇಷ್ಟೊತ್ತಿಗೆ ಮೂರು ಸಲನೋ ನಾಲ್ಕು ಸಲನೋ ರಾಷ್ಟ್ರಪತಿ ಆಡಳಿತವನ್ನು ಪಶ್ಚಿಮ ಬಂಗಾಳದ ಮೇಲೆ ಹೇರಲಾಗ್ತಾ ಇತ್ತು. ಇಲ್ಲಿವರೆಗೂ ನರೇಂದ್ರ ಮೋದಿ ಅವರು ರಾಷ್ಟ್ರಪತಿ ಆಡಳಿತ ಹೇರುವುದರಲ್ಲಿ ಹೇರ್ತೇನೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ಕೊಟ್ಟಿಲ್ಲ. ಸ್ವತಃ ಅಲ್ಲಿಯ ರಾಜ್ಯಪಾಲ ಆನಂದ್ ಬೋಸ್ ಸರ್ಕಾರಕ್ಕೆ ರಾಷ್ಟ್ರಪತಿಯವರಿಗೆ ರೆಕಮೆಂಡೇಶನ್ ಮಾಡಿದರೂ ಕೂಡ ರಾಷ್ಟ್ರಪತಿ ಆಡಳಿತ ಹೇರುವುದು ಅನಿವಾರ್ಯ, ಇಲ್ಲಿ ಕಾನೂನು ವ್ಯವಸ್ಥೆ ಇಲ್ಲ ಅಂತ ಮಾಲ್ಡಾ ಮುರ್ಷಿದಾಬಾದ್ ಗಲಭೆ ಆದ ಮೇಲೆ ಹೇಳಿದರೂ ಕೂಡ ಇಲ್ಲಿವರೆಗೂ ರಾಷ್ಟ್ರಪತಿಯವರಾಗಲಿ ಪ್ರಧಾನಮಂತ್ರಿ ಆಗಲಿ ಸಚಿವ ಸಂಪುಟದಿಂದ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಪಶ್ಚಿಮ ಬಂಗಾಳದ ಮೇಲೆ ರಾಷ್ಟ್ರಪತಿ ಆಡಳಿತವನ್ನು ಹೇರಿಲ್ಲ. ಇನ್ನು ಸಂವಿಧಾನವನ್ನು ಗಾಳಿಗೆ ತೂರುವ ಪ್ರಶ್ನೆಯಲ್ಲಿ ಬಂತು. ಹಾಗೆ ನೋಡಿದರೆ ಸಂವಿಧಾನವನ್ನು ಗಾಳಿ ಗಾಳಿಗೆ ತೂರ್ತಾ ಬಂದದ್ದು ಹತ್ತೊಂಬತ್ತು ನೂರ ಐವತ್ತೆರಡರಿಂದ ನೆಹರು ಅವರ ಕಾಲದಿಂದ ನಿರಂತರವಾಗಿ ಸಂವಿಧಾನವನ್ನು ಗಾಳಿಗೆ ತೂರಲಾಗ್ತಾ ಇದೆ. ಎಪ್ಪತ್ತೈದರಲ್ಲಿ ಸ್ವತಃ ಇಂದಿರಾ ಗಾಂಧಿ ತನಗೆ ಇಷ್ಟ ಬಂದ ಹಾಗೆ ಪ್ರಿಯಾಂಬಲ್ನಲ್ಲಿ ಶಬ್ದಗಳನ್ನು ಸೇರಿಸಿಕೊಂಡಿದ್ದಾರೆ. ಅದರ ಕುರಿತು ದೊಡ್ಡ ವಿವಾದಗಳಾಗಿದ್ದಾವೆ. ಈಗ ಸೆಕ್ಯುಲರಿಸಮ್ ಮತ್ತು ಸೋಷಿಯಲಿಸಮ್ ಅಂತ ಎರಡು ಶಬ್ದಗಳನ್ನು ಸೇರಿಸಿದ್ದಕ್ಕೆ. ಆದರೆ ಯಾವ ಪ್ರಮಾದವನ್ನು ನರೇಂದ್ರ ಮೋದಿ ಅವರು ಮಾಡಿಲ್ವೋ ಆ ರೀತಿ ಮಾಡ್ತಾರೆ ಅಂತ ಜನರಲ್ಲಿ ಭಯವನ್ನು ಹುಟ್ಟು ಹಾಕಿ ಆತಂಕ ಆತಂಕವನ್ನು ಸೃಷ್ಟಿಸಿ ಮತಗಳನ್ನು ಸೆಳೆಯುವ ಪ್ರಯತ್ನವನ್ನು ರಾಹುಲ್ ಗಾಂಧಿ ಕಾಂಗ್ರೆಸ್ಸು ನಿರಂತರವಾಗಿ ಲೋಕಸಭಾ ಚುನಾವಣೆಯಲ್ಲಿ ಮಾಡ್ತು. ಅದಕ್ಕೆ ಯಾವುದೇ ರೀತಿಯ ಪ್ರಾಯಶ್ಚಿತ್ತ ಆಗಲಿಲ್ಲ. ಈಗ ಆ ಪ್ರಶ್ನೆ ತೇಜಸ್ವಿ ಯಾದವ್. ತೇಜಸ್ವಿ ಯಾದವ್ ಏನು ಹೇಳಿದರು? ಪಾಟ್ನಾದಲ್ಲಿರುವಂಥ ಗಾಂಧಿ ಮೈದಾನದಲ್ಲಿ ದೊಡ್ಡ ಸಭೆ ಸಭೆ ಅದು ಆರ್ ಜೆ ಡಿಯಿಂದ ಮಾಡಿದ ಸಭೆ ಅಲ್ಲ, ಸಭೆ ರಾಜಕೀಯ ಪಕ್ಷದ ಸಭೆ ಅಲ್ಲ. ಸಭೆ ಮಾಡಿದವರು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನವರು, ಮುಸ ಸಭೆ ಮಾಡಿದವರು ವಕ್ಫ್ ಬೋರ್ಡ್ನವರು, ಸಭೆ ಮಾಡಿದವರು ಮೌಲಾನಾ ಮೌಲ್ವಿಗಳು. ಆ ಸಭೆಯಲ್ಲಿ ತೇಜಸ್ವಿ ಯಾದವ್ನಿಂದ ಹಿಡಿದು ಸಲ್ಮಾನ್ ಖುರ್ಷಿದ್ನಿಂದ ಹಿಡಿದು ಎಲ್ಲರೂ, ಪಪ್ಪು ಯಾದವ್ನಿಂದ ಹಿಡಿದು ಎಲ್ಲರೂ ಬಂದು ಕೂತಿದ್ದಾರೆ. ಎಲ್ಲ ವಿರೋಧ ಪಕ್ಷದವರೆಲ್ಲ ಅಲ್ಲಿ ಕೂತಿದ್ದಾರೆ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ತೇಜಸ್ವಿ ಯಾದವ್ ಹೇಳ್ತಾರೆ, ನಮ್ಮ ಸರ್ಕಾರ ಬಂದದ್ದೇ ಆದರೆ ಬಿಹಾರದಲ್ಲಿ ವಕ್ಫ್ ಕಾಯ್ದೆ ಏನು ಜಾರಿ ಮಾಡಲಾಗಿದೆ ಕೇಂದ್ರ ಸರ್ಕಾರದಲ್ಲಿ, ಅದನ್ನು ಕಸದ ಬುಟ್ಟಿಗೆ ಎಸೆಯುತ್ತೇವೆ ಅಂತ ಹೇಳಿದ್ದಾರೆ. ನೋಡಿ, ಈತ ನೈನ್ತ್ ಫೇಲು. ದಡ್ಡನಾಗಿದ್ದಕ್ಕೆ ಈ ಮಾತು ಹೇಳಿದಾನಂತ ಖಂಡಿತ ಅನ್ಕೋಬಾರ್ದು. ಏಕೆಂದರೆ ಯಾವ ಕಾಯ್ದೆಯನ್ನು ಕಾನೂನನ್ನು ಲೋಕಸಭೆಯಲ್ಲಿ ಮಂಡಿಸಿ ಅಲ್ಲಿ ಪಾಸ್ ಮಾಡಿಸಿ ರಾಜ್ಯಸಭೆಗೆ ತೆಗೆದುಕೊಂಡು ಹೋಗಿ ಅಲ್ಲಿಯೂ ಪಾಸಾಗಿ ಅದಾದ ಮೇಲೆ ರಾಷ್ಟ್ರಪತಿಯವರ ಸಹಿ ಆದ ಮೇಲೆ ವಿಧೇಯಕ ಇದ್ದದ್ದು ಕಾಯ್ದೆಯಾಗಿ ಮರುಪರಿವರ್ತನೆಯಾಗಿ ಜಾರಿಯಾದ ಮೇಲೆ ಒಂದು ರಾಜ್ಯ ಅದು ಹೇಗೆ ಆ ಕಾಯ್ದೆಯನ್ನು ಕಸದ ಬುಟ್ಟಿಗೆ ಎಸೆಯತ್ತೆ? ಇದು ಈ ಶಾಂತಿ ಬಾಂಧವರಿಗೆ ಅರ್ಥ ಆಗೋದಿಲ್ಲ. ಅವರೇನಂತಾರೆ, ತೇಜಸ್ವಿ ಯಾದವ್ ನೆ ಬೋಲಾ ಹೈ कि वक्फ कायदा रद्द हो जाएगा, उसीलिए उनको हम वोट डालेंगे. ತೇಜಸ್ವಿ ಯಾದವ್ ಹೇಳಿದ್ದಾರೆ ಕಾಯ್ದೆ ರದ್ದಾಗತ್ತೆ, ಆದ್ದರಿಂದ ಅವ್ರಿಗೆ ಮತ ಹಾಕೋಣ. ಆಯಿತು, ಒಂದು ವೇಳೆ ಆರ್ ಜೆ ಡಿ ಅಧಿಕಾರಕ್ಕೆ ಬಂತು ಅಂತಲೇ ಇಟ್ಕೊಂಬಿಡಿ. ಈತನಿಗೆ ವಕ್ಫ್ ಕಾಯ್ದೆ ಕೇಂದ್ರದಿಂದ ಪಾಸಾಗಿ ಈಗ ಕಾಯ್ದೆ ಅನುಷ್ಠಾನಕ್ಕೆ ಬಂದಂಥ ಕಾಯ್ದೆಯನ್ನು ರದ್ದು ಮಾಡಲಿಕ್ಕೆ ಹಕ್ಕಿದೆಯಾ ಅಂತ ಅಧಿಕಾರ ಇದೆಯಾ? ಖಂಡಿತವಾಗಿ ಇಲ್ಲ. ಒಂದು ಕಾಯ್ದೆಯನ್ನು ರದ್ದುಗೊಳಿಸಲಿಕ್ಕಿರುವಂಥ ಮೂರು ವಿಧಾನ. ಮೊದಲನೇದಾಗಿ, ಯಾವುದೋ ಒಂದು ವಿಧೇಯಕವನ್ನು ಮಂಡನೆ ಮಾಡಿದ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಅದು ಅನೂರ್ಜಿತಗೊಳ್ಳಬೇಕು, ಅಲ್ಲಿ ವೋಟ್ ಬೀಳಬಾರ್ದು, ಅದಕ್ಕೆ ಅಲ್ಲಿ ಇದನ್ನು ನಾವು ಪಾಸ್ ಮಾಡೋದಿಲ್ಲ ಅಂತ ಜನಪ್ರತಿನಿಧಿಗಳು ಅದಕ್ಕೆ ಒಪ್ಪಿಗೆಯನ್ನು ಕೊಡಲಿಲ್ಲ, ಆದ್ದರಿಂದ ಈ ಕಾಯ್ದೆಯನ್ನು ಜಾರಿಗೆ ತರಲಿಕ್ಕೆ. ಅದಾದಮೇಲೆ ರಾಜ್ಯಸಭೆಯಲ್ಲಿ ಆ ಅವಕಾಶ ಇರುತ್ತೆ. ರಾಜ್ಯಸಭೆಯಲ್ಲಿ ಅದನ್ನು ಆ ಕಾಯ್ದೆ ಆಗಲಾರದ ಹಾಗೆ ಬೀಳಿಸ್ಬೇಕು, ವೋಟ್ ಹಾಕಿ. ಅಲ್ಲಿಯೂ ಬೀಳಿಸಲಿಲ್ಲ ಅಂತ. ಅದಾದ ಮೇಲೆ ನೀವು ಕೋರ್ಟಿಗೆ ಹೋಗ್ಬೋದು.
ಕೋರ್ಟಿನಲ್ಲಿ ಅದಕ್ಕೆ ತಡೆಯಾಜ್ಞೆಯನ್ನು ತರಬಹುದು, ಅಸಿಂಧು ಅಂತ ಹೇಳ್ಬೋದು, ಸಿಂಧುತ್ವ ಇಲ್ಲ ಅಂತ ಹೇಳ್ಬೋದು. ಇದು ಯಾವ ಪ್ರಕ್ರಿಯೆ ಮಾಡಲಾರದೆ ಈಗ ಕೋರ್ಟಿನಲ್ಲಿ ಕೂಡ ಅದಕ್ಕೆ ತಡೆಯಾಜ್ಞೆ ತರಲಿ ತರಲಿಕ್ಕೆ ದೊಡ್ಡ ದೊಡ್ಡ ವಕೀಲರಿಗೆ ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಅಂತವ್ರಿಗೆ ಸಾ ಸಾಧ್ಯ ಆಗದೇ ಇರುವ ಸಂದರ್ಭದಲ್ಲಿ ಬಿಹಾರದ ಚುನಾವಣೆಯ ಹಿನ್ನೆಲೆಯಲ್ಲಿ ಈ ತೇಜಸ್ವಿ ಯಾದವ್ ಹೇಳ್ತಾರೆ, ಕೇಂದ್ರ ಸರ್ಕಾರದ ವಕ್ಫ್ ಕಾಯ್ದೆಯನ್ನು ನಮ್ಮ ಸರ್ಕಾರ ಬಂದರೆ ರದ್ದುಗೊಳಿಸ್ತೀವಿ. ಇದರ ಮೇಲೆ ಯಾವ ಕ್ರಮವನ್ನು ಈ ದೇಶದಲ್ಲಿ ಕೈಗೊಳ್ಳಲಾಗತ್ತೆ? ಇಂಥದೇ ಇನ್ನೊಂದು ಘಟನೆಯನ್ನು ಹೇಳ್ಬಿಡ್ತೇನೆ. ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ, ಒಮರ್ ಅಬ್ದುಲ್ನ ನ್ಯಾಷನಲ್ ಕಾನ್ಫರೆನ್ಸ್ನ ಸ್ಪರ್ಧಿಗಳು ಇಡೀ ಜಮ್ಮು ಮತ್ತು ಕಾಶ್ಮೀರದ ಎಲ್ಲ ರೀಜನ್ನಲ್ಲಿ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. OmarAbdullah, ಫಾರೂಕ್ ಅಬ್ದುಲ್ಲಾ ಅವರ ಘೋಷಣೆಯನ್ನು, JammuKashmir ಕೊಳ್ಳದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆದ್ದದ್ದೇ ಆದರೆ ನ್ಯಾಷನಲ್ ಕಾನ್ಫರೆನ್ಸ್ನವರು ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ವಾಪಸ್ ಲಾಗೂ ಮಾಡ್ತೀವಿ ಕಾಶ್ಮೀರದಲ್ಲಿ ಅಂತ. ಅಲ್ಲ ರೀ, ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಐದನೇ ತಾರೀಕಿಗೆ ರಾಷ್ಟ್ರಪತಿಯವರ ಅಂಕಿತದೊಂದಿಗೆ ಪಾಸಾದಂಥದ್ದು ರದ್ದಾಗಿದ್ದು. ಅನುಚ್ಛೇದ ಮುನ್ನೂರ ಎಪ್ಪತ್ತು ಮತ್ತು ಮೂವತ್ತೈದು ಎ ಎರಡನ್ನು ರದ್ದುಗೊಳಿಸಲಾಯಿತು. ಅಷ್ಟಕ್ಕೆ ಮುಗಿಯಲಿಲ್ಲ ಅದು. ಅದಾದ ಮೇಲೆ ಇದರ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದರು. ಸುಮಾರು ಎಪ್ಪತ್ತು ಜನ ಸುಪ್ರೀಂ ಕೋರ್ಟ್ಗೆ ಹೋದರು, ಇನ್ಕ್ಲೂಡಿಂಗ್ ಕಪಿಲ್ ಸಿಬಲ್. ಈ ದೇಶದಲ್ಲಿ ಗಣ್ಯಾತಿ ಗಣ್ಯ ವಕೀಲರು ಹಂಚ್ಕೊಂಡವರೆಲ್ಲ, ಗಣ್ಯಾತಿ ಗಣ್ಯ ಸಂಘಟನೆಗಳೆಲ್ಲ ಸೇರಿ ಸುಪ್ರೀಂ ಕೋರ್ಟಿನ ಬಾಗಿಲನ್ನು ತಟ್ಟಿದವು. ಏನಂತ, ಈ ರೀತಿಯಾಗಿ ಒಂದು ಅನುಚ್ಛೇದವನ್ನು ರದ್ದುಗೊಳಿಸ್ಲಿಕ್ಕಾಗೋದಿಲ್ಲ, ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಶಾಸನದ ಅಗತ್ಯ ಇದೆ, ಸರ್ಕಾರ ಮಾಡಿರೋಂಥ ಈ ಕಾಯ್ದೆ ಏನಿದೆ ಇದು ರದ್ದು ಮಾಡಿದ್ದನ್ನು ನಾವು ಅನುರ್ಜಿತಗೊಳಿಸಬೇಕು, ಅಬ್ರೋಗೇಷನ್ನು ಅಸಿಂಧುವಾದದ್ದು ಅಂತ. ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆಯಿತು, ನಿರಂತರವಾಗಿ ಅರವತ್ತರವತ್ತು ಗಂಟೆಗಳ ಕಾಲ ವಿಚಾರಣೆ ನಡೆಯಿತು, ಎಲ್ಲ ಆಯಿತು. ಕೊನೆಗೆ ಸರ್ಕಾರದ ನಿಲುವು ಏನಿದೆ, ಸರ್ಕಾರ ತೆಗೆದುಕೊಂಡಿರುವಂಥ ಈ ಅಬಾಲಿಷನ್ ಏನಿದೆ, ಅಬ್ರೋಗೇಷನ್, ಇದು ಸಿಂಧುತ್ವವನ್ನು ಹೊಂದಿದೆ. ಹಾಗೆ ಆದಂಥದ್ದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಕೂತ ಸೋತ್ ಹೋಗಿರುವಂಥದ್ದನ್ನು OmarAbdullah ಹೇಳ್ತಾರೆ, ಕಾಶ್ಮೀರದಲ್ಲಿ ನಮ್ಮ ಸರ್ಕಾರ ಬಂದಿದ್ದೆ ಆದರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ವಾಪಸ್ ಮರುಜಾರಿ ಮಾಡ್ತೀವಿ, ವಿಶೇಷ ಸ್ಥಾನಮಾನವನ್ನು ಕಲ್ಪಿಸಿಕೊಡ್ತೀವಿ ಅಂತ ಈತ ಭಾಷಣ ಮಾಡ್ತಾರೆ. ಜಮ್ಮುವಿನಲ್ಲಿ ಸೋತು ನ್ಯಾಷನಲ್ ಕಾನ್ಫರೆನ್ಸು, ಕಾಶ್ಮೀರದಲ್ಲಿ ಗೆದ್ದು. ಗೆದ್ದ ಮೇಲೆ ಪತ್ರಕರ್ತರು ಕೇಳಿದರು, ವಿಶೇಷ ಸ್ಥಾನಮಾನ ಕಲ್ಪಿಸಿಕೊಡ್ತೀನಿ ಅಂತ ಹೇಳಿದ್ರಲ್ಲ, ಏನಾಯ್ತದು? ಸ್ವಾಭಾವಿಕ ಪತ್ರಕರ್ತರು ಕೇಳ್ತಾರೆ, ಏನು ಹೇಳಿರ್ಬೋದು ಹೇಳ್ರಿ ಅವ OmarAbdullah, ಅದು ಹೆಂಗೆ ಸಾಧ್ಯ, ಕೇಂದ್ರ ಸರ್ಕಾರ ಮಾಡಿರೋದದು, ಅದನ್ನು ನಾವು ಆ ರೀತಿ ವಾಪಸ್ ಮರು ಸ್ಥಾಪನೆ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ನಾವೀಗ ಸ್ಟೇಟ್ಹುಡ್ಡನ್ನು ಕೇಳೋಣ, ಅಂದರೆ ರಾಜ್ಯದ ಸ್ಥಾನಮಾನವನ್ನು ಕೇಳೋಣ. ಇದು ಹೊರಟೋಯ್ತು. ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ವಾಪಸ್ ಲಾಗು ಮಾಡ್ತೀವಿ ಅಂತ ಹೇಳಿ ಹೊರಟೋಯ್ತು. ಈಗ ಈಗ ಸ್ಟೇಟ್ಹುಡ್ ಕೊಡಿಸ್ತೀನಿ ಅಂತ ಈಗ ಹೊಸದು. ಅಂದರೆ ಇವರು ಬಾಯಿಗೆ ಬಂದ ಹಾಗೆ ಸುಳ್ಳು ಹೇಳುವುದರಲ್ಲಿ ನಿಸ್ಸೀಮರಾದಂಥ ಜನ. ಇವರ ಮಾತು, ಇವರು ಹಾಕುವಂಥ ಮಕ್ಮಲ್ ಟೋಪಿಯನ್ನು ಇಡೀ ದೇವ್ ಬಿಹಾರದಲ್ಲಿರುವ ಸಾಬ್ರು ಹಾಕೋತಾ ಇದ್ದಾರೆ.
ಜನಸಾಗರವನ್ನು ನೋಡ್ಬೇಕಾಯ್ತು ನೀವು ಬಿಹಾರದಲ್ಲಿ. ನೋಡಿ, ಬಿಹಾರದ ರಾಜಕಾರಣವನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಿಮಗೆ. ಬಿಹಾರದಲ್ಲಿರುವ ಯಾದವರು, ಬಿಹಾರದಲ್ಲಿರುವ ಮುಸಲ್ಮಾನರು ಯಾವತ್ತಿದ್ರೂ ಕೂಡ ಲಾಲು ಯಾದವನ ಪಕ್ಷಕ್ಕೆ ಓಟ್ ಹಾಕ್ತಾರೆ. ಭಾಗಶಃ ನಿತೀಶ್ ಕುಮಾರ್ಗೆ ಬರಬಹುದು, ಸುಶಾಸನ್ ಬಾಬು ಅಂಥೇಳಿ. ಆದರೆ ಜಾತಿವಾರು ಲೆಕ್ಕ ಹಾಕಿದಾಗ ಮೇ ವಿಟೋ ಪವರ್ ಅಂತ ಏನಿದೆ, ವಿಟೋ ವೋಟಿಂಗ್ ಅಂತ ಏನಿದೆ, ಅದು ಮುಸಲ್ಮಾನರ ಓಟು ಖಂಡಿತವಾಗಿ ಆರ್ ಜೆ ಡಿಗೆ ಹೋಗುತ್ತೆ. ಹೀಗಿರುವಾಗ ಈ ತೇಜಸ್ವಿ ಯಾದವ್ ಯಾಕೆ ಸುಳ್ಳು ಹೇಳ್ತಾನೆ? ಆತನಿಗೆ ಭಯ ಶುರುವಾಗಿದೆ. ಏನು ಭಯ? ಕಳೆದ ಬಾರಿ ಅಸಾದುದ್ದೀನ್ ಓವೈಸಿ ಐದು ಸೀಟುಗಳನ್ನು ಗೆದ್ದುಕೊಂಡಿದ್ದಾರೆ. ಇದು ಆತನಿಗೆ ಒಂದು ರೀತಿಯ ನಡುಕವನ್ನು ಉಂಟು ಮಾಡಿದೆ. ಅಲ್ಲಿ ಪಿ ಕೆ ಅಂತ ಇನ್ನೊಬ್ಬ ಸೇರ್ಕೊಂಡಿದ್ದಾನೆ, ಪ್ರಶಾಂತ್ ಕಿಶೋರ್ ಅಂತೇಳಿ. ಈತ ಸ್ಟ್ರಾಟಜಿಸ್ಟು. ಈಗ ಪಕ್ಷವನ್ನು ಶುರು ಮಾಡಿ ಎರಡು ವರ್ಷದಿಂದ ನಿರಂತರವಾಗಿ ಜನರನ್ನು ಸೆಳೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಬಾರಿ ಚುನಾವಣೆಯಲ್ಲಿ ನಿಲ್ತಾ ಇದ್ದಾರೆ. ಅವರಿಗೆ ಆರ್ ಜೆ ಡಿಗೆ ತೇಜಸ್ವಿ ಯಾದವ್ ಇರುವಂಥ ಏಕಮೇವ ಆಪದ್ ಬಂದು ಯಾರಾದರೂ ಇದ್ದರೆ ಅದು ಮುಸಲ್ಮಾನರು. ಈ ಸಾವಿರ ಓಟ್ ಇಲ್ಲದೆ ಇದ್ದರೆ ಅವರು ಗೆಲ್ಲೋದಿಲ್ಲ. ಈ ಸಾವಿರ ಓಟು ಏನಾದರೂ ಒಡೆದು ಒಂದಷ್ಟು ಓಟು ಪ್ರಶಾಂತ್ ಕಿಶೋರ್ಗೆ, ಒಂದಷ್ಟು ಒಂದು ಓಟು ಅಸಾದುದ್ದೀನ್ ಓವೈಸಿಗೆ ಹೋಗ್ಬಿಟ್ರೆ ತೇಜಸ್ವಿ ಯಾದವ್ ಗೆಲ್ಲಲಿಕ್ಕಾಗೋದಿಲ್ಲ. ಅದಕ್ಕೇನು ಮಾಡಬೇಕು? ಈ ಸಾಬರಲ್ಲಿ ಭಯವನ್ನು ಹುಟ್ಟು ಹಾಕಬೇಕು. ಏನಂತ ಭಯ ಹುಟ್ಟು ಹಾಕಬೇಕು? ಈ ರಾ ಈ ರಾಜ್ಯದಲ್ಲಿರುವ ಮುಸಲ್ಮಾನರ ಆಸ್ತಿಗಳನ್ನೆಲ್ಲ ಭಾರತೀಯ ಜನತಾ ಪಾರ್ಟಿ ಒಕ್ಕಲೆಬ್ಬಿಸಿ ಎಲ್ಲ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುತ್ತೆ, ಸರ್ಕಾರ ಎಲ್ಲ ಮುಟ್ಟುಗೋಲು ಹಾಕ್ಕೊಂಡ್ಬಿಡುತ್ತೆ, ವಕ್ಫ್ ಕಾಯ್ದೆ ಪಾಸ್ ಆಗಿಬಿಟ್ಟಿದೆ ಕೇಂದ್ರದಲ್ಲಿ, ಅದು ಈಗ ಅನುಷ್ಠಾನಕ್ಕೆ ಬರ್ತಾ ಇದೆ, ಹಾಗಾದರೆ ನಿಮ್ಮ ಮಸೀದಿಗಳಿರೋದಿಲ್ಲ, ನಿಮ್ಮ ಮಜಾರ್ಗಳಿರೋದಿಲ್ಲ, ನಿಮ್ಮ ಮರ್ಕಜ್ಗಳಿರೋದಿಲ್ಲ, ಎಲ್ಲವನ್ನ ವಶಪಡಿಸ್ಕೊಂಡು ಬಿಡ್ತಾರೆ, ವಕ್ಫ್ನಲ್ಲಿ ಆಸ್ತಿನೇ ಇರೋದಿಲ್ಲ. ಹಾಗಾಗಬಾರ್ದು ಅಂದರೆ ನೀವು ನಮ್ಗೆ ಓಟ್ ಹಾಕಬೇಕು, ಆರ್ ಜೆ ಡಿಗೆ ಓಟ್ ಹಾಕಬೇಕು. ಸಾಬ್ರೆಲ್ಲ ಗಾಬರಿಯಾಗಿ ತೇಜಸ್ವಿ ಯಾದವ್ ಓಟ್ ಹಾಕ್ತಾರೆ. ಅಸಾದುದ್ದೀನ್ ಓವೈಸಿಗೆ ಹೋಗೋದಿಲ್ಲ, ಪ್ರಶಾಂತ್ ಕಿಶೋರ್ಗೆ ಹೋಗೋದಿಲ್ಲ. ಅಪ್ಪಿತಪ್ಪಿ ಮುಸಲ್ಮಾನರು ಏನಾದರೂ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕ್ತಾರಾ? ಖಂಡಿತವಾಗಿ ಓಟ್ ಹಾಕೋದಿಲ್ಲ. ಮುಸಲ್ಮಾನರು ಆ ವಿಚಾರದಲ್ಲಿ ಶಿಕ್ಷಣವಂತರಿಲ್ಲದೆ ಇರಬಹುದು, ಆದರೆ ಮತ ಯಾರಿಗೆ ಹಾಕಬೇಕು ಅನ್ನೋದು ಅವರ ಅವ್ರಿಗಿಂತ ಚೆನ್ನಾಗಿ ಯಾರಿಗೂ ಗೊತ್ತಿರಲಿಕ್ಕೆ ಸಾಧ್ಯವೇ ಇಲ್ಲ. ಯಾರು ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸುವಷ್ಟು ಬಲಿಷ್ಠರಾಗಿದ್ದಾರೋ ಅಂಥ ಪಕ್ಷಕ್ಕೆ ಓಟ್ ಹಾಕ್ತಾರೆ ವಿನಃ ಬೇರೆ ಪಕ್ಷಕ್ಕೆ ಸುತರಾಮ್ ಅವರು ಓಟ್ ಹಾಕೋದಿಲ್ಲ. ಭಾರತೀಯ ಜನತಾ ಪಾರ್ಟಿಯನ್ನು ಈತ ಸೋಲಿಸ್ತಾನೆ ಅಂತ ಗೊತ್ತಾದ್ರೆ ಮಾತ್ರ ಓಟ್ ಹಾಕ್ತಾರೆ ವಿನಃ ಆತ ಸೋಲಿಸಲಿಕ್ಕೆ ಲಾಯಕ್ಕಿಲ್ಲ ಅಂದರೆ ಕಾಂಗ್ರೆಸ್ಗೆ ಓಟ್ ಹಾಕಲ್ಲ, ಆರ್ ಜೆ ಡಿಗೆ ಓಟ್ ಹಾಕಲ್ಲ. ಬಿಹಾರದಲ್ಲಿ ಅವ್ರು ಖಚಿತವಾಗಿ ಗೊತ್ತಿದೆ, ಲಾಲು ಯಾದವ್, ತೇಜಸ್ವಿ ಯಾದವ್, ತೇಜ್ ಪ್ರತಾಪ್ ಯಾದವ್, ಮೀಸಾ ಭಾರತಿ, ಇವ್ರ ಇಡೀ ಕುಟುಂಬ ಏನಿದೆಯಲ್ಲ, ರಾಬಡಿ ದೇವಿ, ಇವ್ರ ಇಡೀ ಕುಟುಂಬ ಮುಸಲ್ಮಾನರನ್ನ ರಕ್ಷಿಸತ್ತೆ ಅನ್ನುವಂಥ ನಂಬಿಕೆ ಅವರಿಗಿದೆ. ಆದ್ದರಿಂದ ಮುಸಲ್ಮಾನರ ವೋಟ್ಗಳು ಸಂಪೂರ್ಣವಾಗಿ ಧ್ರುವೀಕರಣಗೊಂಡು ಸಂಪೂರ್ಣವಾಗಿ ಆರ್ ಜೆ ಡಿ ಗೆಲ್ಲಕ್ಕೆ ಸಾಧ್ಯ ಆಗತ್ತೆ. ಈಗ ಯಾಕೆ ಹೆದರಿಸ್ತಾ ಇದ್ದಾನೆ ಅಂತ ಅಂದರೆ, ಈ ಎರಡು ಪಕ್ಷಗಳು ಎಲ್ಲಿ ಹೋಳು ಮಾಡಿಬಿಡ್ತಾವೆ ಮತ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾನೆ. ನನ್ನ ಒಂದೇ ಒಂದು ಮನವಿ ಏನಪ್ಪ ಅಂತಂದರೆ, ಈ ರೀತಿ ಸುಳ್ಳು ಹೇಳುವುದರ ವಿರುದ್ಧ ಅಟ್ಲೀಸ್ಟ್ ಭಾರತೀಯ ಜನತಾ ಪಾರ್ಟಿ ಚುನಾವಣಾ ಆಯೋಗಕ್ಕೆ ದೂರನ್ನು ನೀಡುವುದಾಗಲಿ ಅಥವಾ ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವುದಾಗಲಿ ಮಾಡದೆ ಹೋದರೆ ಈ ದೇಶದಲ್ಲಿ ಅಮಾಯಕ ಜನರನ್ನು ಸುಳ್ಳು ಹೇಳಿ ಟೊಪಿಗೆ ಹಾಕಿ ಗೆಲ್ಲುವಂಥ ಸ್ಥಿತಿ ಬಂದು ಹೋಗುತ್ತೆ. ಇದನ್ನು ತಪ್ಪಿಸುವ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡಬೇಕು. ಅದೊಂದೇ ನಮ್ಮ ಮನವಿ, ಬೇರೆ ಏನೂ ಅಲ್ಲ. ಸತ್ಯವಾಗಿ ಅವರೇನಾದರೂ ಹಾಗೆ ಕಸದ ಬುಟ್ಟಿಗೆ ಎಸಲಿಕ್ಕೆ, ವಕ್ಫ್ ಕಾಯ್ದೆಯನ್ನು ಕಸದ ಬುಟ್ಟಿಗೆ ಎಸೆಯುವಂಥ ಪರಮಾಧಿಕಾರ ಏನಾದರೂ ರಾಜ್ಯಕ್ಕಿದ್ದಿದ್ರೆ, ಕೇಂದ್ರ ಮಾಡಿದ ಕಾನೂನನ್ನು ಕೂಡ ರಾಜ್ಯಕ್ಕೆ ಕಸದ ಬುಟ್ಟಿಗೆ ಹಾಕ್ತೀನಿ ಅನ್ನುವಂಥ ಸಾಧ್ಯತೆ ಇದ್ದರೆ ಹೇಳಿ, ನಮ್ಮದು ಅಭ್ಯಂತರ ಇಲ್ಲ. ಸಾಧ್ಯ ಇಲ್ಲದೆ ಇರುವ ಸಂದರ್ಭದಲ್ಲಿ ನೋಡಿಕೊಂಡು ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಕೂತ್ಕೊಂಡ್ರೆ ದುರ್ಬಲ ಅಂತೀರೋ ಏನಂತೀರೋ ನಂಗೆ ದಯವಿಟ್ಟು ಹೇಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.